Hassan ಜಿಲ್ಲೆಯಲ್ಲಿ ಸರಣಿ ಕಳ್ಳತನವಾಗಿದ್ದು, ನಗರದ ಶ್ರೀ ಪಂಚಮುಖಿ ಗಣಪತಿ ದೇವಸ್ಥಾನ, ಸಕಲೇಶಪುರದ ಬೊಮ್ಮೆನೆರೆ ದೇವಿರಮ್ಮ ಈಶ್ವರ ದೇವಾಲಯ ಹಾಗೂ ಸಕಲೇಶಪುರದ ಕುಣಿಗಲ್ ಬಸವೇಶ್ವರ ಸ್ವಾಮಿ ದೇವಾಲಯಗಳಲ್ಲಿ ಇಂದು ಬೆಳಗಿನ ಜಾವ ಕಳ್ಳರು ತಮ್ಮ ಕೈಚಳಕ ತೋರಿಸಿ ದೇವಸ್ಥಾನದ ಬಾಗಿಲು ಮುರಿದು ಗೋಲಕದಲ್ಲಿನ ಹಣ ಕದ್ದಿದ್ದು, ದೇವಸ್ಥಾನಗಳ ಸರಣಿ ಕಳ್ಳತನ ಪೊಲೀಸರಿಗೆ ಸವಾಲಾಗಿದೆ.
ಅದಕ್ಕೆ ಬಟ್ಟೆ ಹಾಕಿ.
ನೋಡೇ ಹೊತ್ತು ಒಳ್ಳೆ ದುಡ್ಡು ಇತ್ತು.
ಏ, ಮುಟ್ಬಾರ್ದಂತೆ ರಜಣ್ಯ, ಮುಟ್ಬಾರ್ದಂತೆ. ಥೂ.
ಶ್ರೀ ಪಂಚಮುಖಿ ಗಣಪತಿ ದೇವಾಲಯ, ದೂರವಾಣಿ ನಗರ, ಅರಸೀಕೆರೆ ರಸ್ತೆಯಲ್ಲಿರ್ತಕ್ಕಂಥ ದೂರವಾಣಿ ನಗರದ ಶ್ರೀ ಪಂಚಮುಖಿ ಗಣಪತಿ ದೇವಾಲಯದಲ್ಲಿ ನಿನ್ನೆ ರಾತ್ರಿ ಯಾರೋ ಕಳ್ಳರು ಬಂದು ದೇವಸ್ಥಾನದ ಮುಂಭಾಗಲ ಬಾಗಿಲನ್ನು ಒಡೆದು ಡೋರ್ ಲಾಕ್ ಮಾಡಿ ಲಾಕು ಮಾಡಿದ್ವಿ. ಆ ಬಾಗಿಲನ್ನು ಒಡೆದು ದೇವಸ್ಥಾನದ ಒಳಗಡೆ ನುಗ್ಗಿ ಬೀರುನೆಲ್ಲ ಆ, ಜಾಲಾಡಿ ಒಳಗಡೆ ಇರ್ತಕ್ಕಂಥ ಆ, ಗರ್ಭಗುಡಿಯ ಬಾಗಿಲನ್ನು ಒಡೆದು ಒಳಗಡೆ ಒಂದು ಬೀರು ಇಟ್ಟು ಆ ಬೀರುಲಿರ್ತಕ್ಕಂಥ ಸಾಮಗ್ರಿಗಳನ್ನೆಲ್ಲ ಜಾಲಾಡಿ ಎಲ್ಲ ಶ ದರೋಡೆ ಮಾಡಿದ್ದಾರೆ. ಅದಲ್ಲದೆ ದೇವಾಲಯದ ಮೊ- ಒಳಗಡೆ ಇದ್ದ ಒಂದು ಹೊಸ ಒಂದು ಡಬ್ಬಿಗಡಿಗೆಯನ್ನು ಅಲ್ಲಿ ಹ- ಇಟ್ಟಿದ್ವಿ. ಈ ವಾರ್ಷಿಕೋತ್ಸವ ಆದಾಗಲಿಂದ ಆ ಡಬ್ಬಿ ಗಡಿಗೆಯನ್ನು ನಾವು ಒಡೆದಿರಲಿಲ್ಲ. ಸುಮಾರು ಸಾವಿರಾರು ರೂಪಾಯಿಗಳ ಡಬ್ಬಿಗೆ ಹಣವನ್ನು ಅದರಲ್ಲಿ ಸಂಗ್ರಹ ಆಗಿತ್ತು. ಆ ಹಣವನ್ನೆಲ್ಲ ಪೂರ ಒಂದು ಒಂದು ರೂಪಾಯಿ ಕೂಡ ಬಿಡದಂಗೆ ಪೂರ ದೋಚ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಕಳೆದ ವರ್ಷವೂ ಕೂಡ ಇದೇ ರೀತಿ ನಮ್ಮ ದೇವಸ್ಥಾನದಲ್ಲಿ ದರೋಡೆಯಾಗಿ ಬಾಗಿಲು ಮುರಿದು ದೇವಸ್ಥಾನದಲ್ಲಿರ್ತಕ್ಕಂಥ ಸುಮಾರು ಒಂದು ಎರಡು ಲಕ್ಷ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆ, ಬೆಳ್ಳಿ ಆಭರಣಗಳು ಜೊತೆಗೆ ಡಬ್ಬಿಗಡಿಗೆಯಲ್ಲಿರ್ತಕ್ಕಂಥ ಹಣವನ್ನೆಲ್ಲ ದೋಚ್ಕೊಂಡು ಹೋಗಿದ್ರು. ನಾವು ಅದಾಗಲೇ ಪೊಲೀಸ್ನವ್ರ ಪೊಲೀಸ್ನವ್ರ ಹತ್ರ ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡಿ ಅದು ಎಫ್ ಐ ಆರ್ ಆಗಿ ಅದ್ರ ಬಗ್ಗೆ ಎಲ್ಲ ಎಂಕ್ವೈರಿ ಆಗಿ ಸುಮಾರು ಸತಿ ನಾವು ದೆ- ಪ- ಪೊಲೀಸ್ ಠಾಣೆಗೂ ಕೂಡ ಅದ್ ಭೇಟಿ ಮಾಡಿ ದಯಮಾಡಿ ನಮ್ಮ ಪದಾರ್ಥಗಳನ್ನ ಹುಡುಕೊಡ್ಬೇಕು, ಈ ಒಂದು ದೇವಸ್ಥಾನ ಭಕ್ತರಿಗೋಸ್ಕರ ಮಾಡಿರ್ತಕ್ಕಂಥ ದೇವಸ್ಥಾನದಲ್ಲಿ ಈ ಥರ ಆಗ್ತಾ ಇದೆ ಅಂತ ಮನವಿ ಮಾಡಿದ್ವಿ. ಆದರೆ ಆ ಒಂದು ಕಳ್ತನ ಆಗಿರೋ ಬಗ್ಗೆ ಇಲ್ಲಿವರೆಗೂ ಕೂಡ ನಮ್ಗೆ ಏನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಆ, ಇದು ಇದಾಗಲೇ ಇದು ಮೂರನೇ ಸತಿ ದೇವಸ್ಥಾನದಲ್ಲಿ ಆಗ್ತಾ ಇರೋದು. ಈಗ ಒಂದು ಏಳೆಂಟು ವರ್ಷದಿಂದ ಒಂದು ಸತಿ ದೇವಸ್ಥಾನದಲ್ಲಿ ಕಳ್ತನ ಆಗಿತ್ತು. ಹೋದ ವರ್ಷ ಕೂಡ ವಾರ್ಷಿಕೋತ್ಸವದ ಮುಂದೆ ಅದ್ರ ಮ- ಮಾರನೇ ತಿಂಗಳೇ ಕಳ್ತನ ಆಗಿದೆ. ಮತ್ತೆ ನಿನ್ನೆ ರಾತ್ರಿ ಕೂಡ ಕಳ್ತನ ಆಗಿದೆ. ದಯಮಾಡಿ ನಾವು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಈ ಆದಷ್ಟು ಬೇಗ ನಮಗೆ ಈ ಒಂದು ದೇವಸ್ಥಾನದಲ್ಲಿ ಆಗಿರ್ತಕ್ಕಂಥ ಈ ಒಂದು ನಮಗೆ ಅನ್ಯಾಯ ಏನಾಗಿದೆ, <clears throat> ತೊಂದರೆ ಏನಾಗಿದೆ ಅದನ್ನು ಬಗೆಹರಿಸ್ಕೊಡ್ಬೇಕು. ಕಳೆದಿರ್ತಕ್ಕಂಥ ವಸ್ತುಗಳನ್ನು ಹಾಗೂ ಕಳೆದಿರ್ತಕ್ಕಂಥ ಹಣವನ್ನು ನಮ್ಗೆ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ.
ತಮ್ಮದೇ ಕೆಲ ಕಾರ್ಮಿಕರಿಗೆ ಮೇಸ್ತ್ರಿ ಪೂಲ್ಬಾಬು ಗನ್ನಿಡಿದು ಬೆದರಿಕೆ ಹಾಕಿದ್ದಾನೆ ಎಂಬ ವಿಡಿಯೋ ವೈರಲ್ ಆಗುತ್ತಲೇ ವ್ಯಕ್ತಿಯನ್ನ ಠಾಣೆಗೆ ಕರೆತಂದು ವಿಚಾರಣೆ ನಡೆಸಿದ ಪೊಲೀಸರು ವಿಚಾರಣೆ ವೇಳೆ ಕಾರ್ಮಿಕನ ಕೈಯಲ್ಲಿರುವುದು ಆಟಿಕೆ ಪಿಸ್ತೂಲ್ ಎನ್ನುವುದು ಬೆಳಕಿಗೆ ಬಂದಿದೆ. ಘಟನೆ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ವೆಂಕಟೇಹಳ್ಳಿ ಗ್ರಾಮದಲ್ಲಿ ನಡೆದಿದೆ.
चार पंद्रह है ना?
हाँ, क्या क्यों?
क्यों नहीं, इधर आठ बारह जाना है, चार बारह छुट्टी।
ठीक है, मेरे को मालिक अभी बोल दिया चार पंद्रह को छोड़ो, ठीक है।
हम्म चार पंद्रह को
हम्म कल, हाँ कल मैं चार दस को छोड़ दिया, ठीक है, मालूम
और चुराए कागज
आप फोन करेगा ना,
है। हाँ, कौन बोल दिया चार साढ़े चार को छोड़ दिया?
साढ़े चार को नहीं, आप उसको नहीं बोल दिया, साढ़े चार वो छुट्टी देने के लिए बोल दिया।
मालिक बोल दिया।
समीरुद्दीन को मैं मैं बोल दिया चार पंद्रह को छोड़ो, मेरे को बोल दिया मालिक का।
हाँ
आ, अभी पाँच मिनट है, जाओ, मेरे को बोल दिया चार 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 दस को,
हाँ क्या वही वही मेरा बात सुनिए, हम लोग को जो रूल है इधर का चार बार जाना है, आठ बार जाना है, आठ बार जाता है,
चार बजे
ठीक है, मालूम है।
ठीक है ना।
मैं पहले ऐसे काम क्या है।
पहले वो मेरे बात सुनिए, आप कैसे के रूल है अलग अलग होता रूल
नहीं नहीं, एक एक मिनट, एक ए नहीं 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 मैं बात करता हूँ, ठीक है।
बात करिए।
आठ तक चार सभी मैं मालिक को बोल दिया आठ तक चार बस खत्म है, टाइम हो गया, मैं छोड़ दिया।
हाँ चार बात, हाँ सभी सभी कितने हाँ
नहीं नहीं चार पंद्रह को छोड़ो, हाँ मालिक बोल दिया।
मैंने क्या बोल दिया ऐसा?
एक बार फोन करो, ठीक है। हाँ, ये संदेह नहीं है, है ना। ये मालिक क्या बोलते हैं सबको तुम्हें बोलते हैं, ठीक है। मेरा प्रॉब्लम नहीं है, ये मालिक बोलता है तो तुमको बोलते हैं।
अब तो आज भी बोल दिया।
हाँ।
ನಮ್ಮ ಕರ್ನಾಟಕದ ಹೆಮ್ಮೆಯಾಗಿರುವ ನಾಡಪ್ರಭು ಕೆಂಪೇಗೌಡರವರ ಜನ್ಮ ಜಯಂತಿ ಕಾರ್ಯಕ್ರಮವನ್ನು ಜೂನ್ ಇಪ್ಪತ್ತೇಳರಂದು ಶುಕ್ರವಾರ ಅರ್ಥಪೂರ್ಣವಾಗಿ ಮತ್ತು ಅದ್ದೂರಿಯಾಗಿ ಆಚರಿಸಬೇಕು. ಈ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲ ಸಮುದಾಯದ ಜನರು ಜಾತಿ ಭೇದ ಮರೆತು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೆಎಸ್ ಮಂಜೇಗೌಡ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶುಕ್ರವಾರ ನಡೆಯುವ ನಾಡಪ್ರಭು ಕೆಂಪೇಗೌಡ ಜಯಂತಿಯು ತಾಲೂಕು ಆಡಳಿತ ಸಹಯೋಗದೊಂದಿಗೆ ತಾಲೂಕು ಒಕ್ಕಲಿಗರ ಸಂಘ ಮತ್ತು ತಾಲೂಕು ಒಕ್ಕಲಿಗರ ಯುವ ವೇದಿಕೆ ಸೇರಿ ಆಲೂರು ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಎಲ್ಲ ಸಮುದಾಯದ ಜನರು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದರು.
ವೇದಿಕೆ ಒಕ್ಕಲಿಗರ ವೇದಿಕೆಯಿಂದ ಮತ್ತು ಕೆಂಪೇಗೌಡರು ಎಲ್ಲ ಜನರಿಗೆ ಅವರು ಒಂದು ಬದುಕನ್ನು ಕಟ್ಟಿಕೊಟ್ಟಂಥ ಮಹಾ ವ್ಯಕ್ತಿತ್ವ ಮತ್ತು ಅವರು ಉತ್ತಮವಾದಂಥ ನಾಯಕತ್ವವನ್ನು ಪಡೆದಂಥವರು. ಕಾರಣ ಅವರು ವಿಜಯನಗರದ ಕೃಷ್ಣದೇವರಾಯರ ಕಾಲದಿಂದಲೂ ಕೂಡ ಅವರು ಒಂದು ಅವರ ಅನುಗ್ರಹವನ್ನು ಪಡೆದು ಅವರ ಇದರಿಂದ ಒಂದು ಬೆಂಗಳೂರನ್ನು ಕಟ್ಟಿದಂಥವರು. ಕಾರಣ ನಾವು ಏನು ಒಂದು ನಾಡಪ್ರಭು ಕೆಂಪೇಗೌಡರ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ವರ್ಗದ ಜನರು, ತಾಲೂಕಿನ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸೇರಿ ಈ ಒಂದು ಸಭೆಯನ್ನು ಯಶಸ್ಸು ಮಾಡಬೇಕಾಗುತ್ತೆ. ಇದಕ್ಕೆ ಯಾರೂ ಕೂಡ ಬರೀ ಒಕ್ಕಲಿಗರ ಅನ್ನೋ ಪ್ರಶ್ನೆ ಬರಬಾರ್ದು. ಕೆಂಪೇಗೌಡರ ವಿಚಾರಕ್ಕೆ ಎಲ್ಲ ವರ್ಗದ ಜನರು ಕೂಡ ನಾವೆಲ್ಲ ಸೇರಿಕೊಂಡು ನಾವು ಮಾಡಬೇಕಾಗುತ್ತೆ, ಈ ಕಾರ್ಯಕ್ರಮನ ಯಶಸ್ಸು ಮಾಡಬೇಕಾಗುತ್ತೆ. ಅದಕ್ಕೆ ತಾಲೂಕು ಆಡಳಿತ, ತಹಸೀಲ್ದಾರರು ಕೂಡ ಅವರೊಟ್ಟಿಗೂ ಕೂಡ ಮಾತಾಡಿದ್ದೀವಿ. ಅವರು ಕೂಡ ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಅವರ ಮುಖ ಅವರ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷರಾಗಿರೋದ್ರಿಂದ ಅವರ ನಾಯಕತ್ವದಲ್ಲಿ, ಅವರ ಮುಂದಾಳತ್ವದಲ್ಲಿ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡುವುದಕ್ಕೆ ನಾವೆಲ್ಲರೂ ಕೂಡ ಮಾತಾಡಿದ್ದೇವೆ.
ಒಕ್ಕಲಿಗ ಸಂಘದ ಉಪಾಧ್ಯಕ್ಷರು ಈಗಾಗಲೇ ಈ ಕಾರ್ಯಕ್ರಮದ ಬಗ್ಗೆ ಸವಿವರವಾಗಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾಡಪ್ರಭು ಕೆಂಪೇಗೌಡರು ಅವ್ರು ಹೇಳಿದ ಹಾಗೆ ಅವರು ಕೇವಲ ಒಂದು ಸಮಾಜಕ್ಕೆ ಮಾತ್ರ ಸೀಮಿತವಾದರಲ್ಲ, ಅವರು ಅವರ ಆಡಳಿತದಲ್ಲೇ ಬೆಂಗಳೂರಿನಲ್ಲಿ ಯಾರ್ಯಾರು ಯಾವ ಕಸುಬು ಮಾಡ್ತಾ ಇದ್ರು ಅಂಥವ್ರಿಗೆಲ್ಲ ಸುಮಾರು ಅರವತ್ತಾರು ಪೇಟೆಗಳನ್ನು ನಿರ್ಮಾಣ ಮಾಡಿ ಅವರಿಗೆ ಜೀವನಕ್ಕೆ ದಾರಿ ಮಾಡಿಕೊಟ್ಟಂಥವ್ರು, ಮಹಾನ್ ಒಳ್ಳೆಯ ಆಡಳಿತಗಾರರು. ಹಾಗಾಗಿ ಏನು ತಾಲೂಕು ಆಡಳಿತದೊಂದಿಗೆ ನಮ್ಮ ಸಮಾಜ, ಒಕ್ಕಲಿಗ ಸಮಾಜ ಮತ್ತು ಒಕ್ಕಲಿಗ ಯುವ ವೇದಿಕೆ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೋಸ್ಕರ ನಾವು ಇತರೆ ಸಮಾಜದವರು ಎಲ್ಲ ಧರ್ಮ ಧರ್ಮಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸಮಾಜದವರನ್ನ ಒಗ್ಗೂಡಿಸಿ ಆ ಕಾರ್ಯಕ್ರಮವನ್ನು ನಾವು ಮಾಡಿದಾಗ ಕೆಂಪೇಗೌಡರಿಗೆ ಒಂದು ಗೌರವ ಸಲ್ಲಂತಹ ಕಾರ್ಯಕ್ರಮ ಅಂತ ನಾನಾದ್ರು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರು ಕೇವಲ ಒಂದು ಒಕ್ಕಲಿಗ ಸಮಾಜಕ್ಕೆ ಸೇರಿದವನ್ನ ಸೇರಿದವರಲ್ಲ, ಇಡೀ ಎಲ್ಲ ಸಮಾಜದವರು ಸೇರಿ ಆ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದಾಗ ಮಾತ್ರ ಆ ಒಂದು ಆಚರಣೆಗೆ ಗೌರವ ಸಿಗುತ್ತೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ.
ನಾಡಪ್ರಭು ಕೆಂಪೇಗೌಡರ ಇವತ್ತು ನೆನೆಸ್ಕೊಳ್ಳುವಂತ ವಿಷಯ ಏನಪ್ಪಾ ಅಂದ್ರೆ, ಇಡೀ ದೇಶದಲ್ಲೇ ಬೆಂಗಳೂರನ್ನ ಕಟ್ಟಂತವ್ರು ಇವತ್ತು ಕೂಡ ದೇಶ ವಿದೇ- ದೇಶ ವಿದೇಶಗಳಿಂದ ಹಿಡಿದು ರಾಜ್ಯಗಳಿಂದ ಹಿಡಿದು ಆ ಒಂದು ಬೆಂಗಳೂರಿನಲ್ಲಿ ಒಂದು ಬಹಳ ಒಂದು ಪ್ರಸಿದ್ಧವಾಗಿ ಇವತ್ತು ನಮ್ಮ ಮಂಜೇಗೌಡರು ಹೇಳಿದಂಗೆ ಕೆರೆ ಕಟ್ಟೆಗಳಿರ್ಬೋದು ಮತ್ತು ವ್ಯಾಪಾರದ ಒಂದು ವ್ಯಾಪಾರ ಮಾಡಲು ಬಂದಂತ ಪ್ರತಿಯೊಬ್ಬರು ಕೂಡ ಉತ್ತಮವಾದಂತಹ ಒಂದು ದೇಶದಲ್ಲಿ ಒಂದು ಮಾದರಿಯಾಗಿ ಒಂದು ಬೆಂಗಳೂರಿನ ರಾಜ್ಯ ಬೆಂಗಳೂರು ನಗರವನ್ನ ಕಟ್ಟಿ ಇವತ್ತು ಪ್ರತಿಯೊಂದು ಜನಾಂಗರು ಪ್ರತಿಯೊಂದು ಸಮುದಾಯದವರು ಕೂಡ ಇವತ್ತು ಜನ ಒಂದು ಜೀವನವನ್ನು ಮಾಡಿಸುವಂತ ಒಂದು ಬೆಂಗಳೂರು ನಗರವಾಗಿದೆ. ಅದರಂತೆ ಅದರ ಒಂದು ಕೆಂಪೇಗೌಡ ಜಯಂತಿಯನ್ನ ನಾವು ಅದ್ದೂರಿಯಾಗಿ ನಡೆಸಬೇಕು ಅಂತ ಅಂತ ಎಲ್ಲ ಸಮುದಾಯದಿಂದ ಎಲ್ಲರೂ ಜಾತ್ಯತೀತವಾಗಿ ಎಲ್ಲರ ಸಮುದಾಯದ ಸಹಕಾರದಿಂದ ನಮ್ಮ ತಾಲೂಕು ಒಕ್ಕಲಿಗರ ಸಂಘ ಎಲ್ಲರ ಒಂದು ಜಾಯತವಾಗಿ ಒಂದು ಸಹಕಾರದಿಂದ ನಾವು ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಹತ್ತು ಗಂಟೆ ಪ್ರಾರಂಭವಾಗಿದೆ. ಅದರಿಂದ ತಾಲೂಕಿನ ತಾಲೂಕಿನಿಂದ ಹಿಡಿದು ಎಲ್ಲ ಎಲ್ಲ ಜಿಲ್ಲಾದ್ಯಂತರೂ ಕೂಡ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ವತಿಯಿಂದ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಈ ಒಕ್ಕಲಿಗರ ಸಂಘ.
ಸಾರಿಗೆ ಬಸ್ ಕಾರ್ ನಡುವೆ ಮುಖಾಮುಖಿ ಡಿಕ್ಕಿಯಾದ ಘಟನೆ ಶಿರಾಡಿ ಘಾಟ್ನಲ್ಲಿ ಸಂಭವಿಸಿದೆ. ತುಮಕೂರಿನಿಂದ ಧರ್ಮಸ್ಥಳಕ್ಕೆ ಸಂಚರಿಸುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ಗೆ ಎದುರುಗಡೆಯಿಂದ ಬಂದ ಎಟಿಯೋಸ್ ಕಾರು ಡಿಕ್ಕಿಯಾದ ಪರಿಣಾಮ ಕಾರಿನ ಮುಂಭಾಗ ಸಂಪೂರ್ಣ ನುಜ್ಜುಗುಜ್ಜಾಗಿದ್ದು, ಬಸ್ ರಸ್ತೆಯ ಬದಿ ನಿರ್ಮಿಸಲಾದ ತಡೆಗೋಡೆಗೆ ಡಿಕ್ಕಿಯಾಗಿದ್ದು, ಚಾಲಕನ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದ್ದು, ಬಸ್ಸಿನಲ್ಲಿದ್ದ ಕೆಲ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ.
ಇದು ಶಿರಾಡಿ ಘಾಟ್ನಲ್ಲಿ ಕಾರ್ ಮತ್ತೆ K S R T C bus. Car ಹೆಸರೇನು brother? Etios Etios car ಮತ್ತೆ K S R T C bus. But ಯಾವುದೇ ಥರದ ಅನಾಹುತ ನಡೆದಿಲ್ಲ. ಬಟ್ ಭಾರಿ ದೊಡ್ಡ ಒಂದು ಅವಘಡ. ಬನ್ರೇ ಡ್ರೈವರ್ ಸಾಹೇಬ್ರೆ, ಬರ ಕೇಳಿ ಬರ ಕೇಳಿ, ಕೆಳಗ್ ಕಳಿಸ್ಬಿಡಿ ಇವ್ರೆ, ಕೆಳಗ್ ಕಳಿಸ್ಬಿಡಿ, ಕೆಳಗ್ ಕಳಿಸಿ ಬಸ್ಸ.
ಬ್ರೇಕು ಗೀಕು ಎಲ್ಲ ಕರೆಕ್ಟಾಗಿದೆಯಾ ನೋಡು. ಬ್ರೇಕ್ ಎಲ್ಲ ಕರೆಕ್ಟಾಗಿದೆಯಾ? ಯಾಕಮ್ಮೆಲ್ಲ ಮತ್ತೆ ಇವ್ರನ್ನ ಎಲ್ಲಿ ಗುಂಡೆ ನಿಲ್ಲಿಸ್ತಿ, ಎಲ್ಲಿ ಇಳಿಸ್ಬಿಟ್ಟು ತಿರ್ಸಿ ಬಂದ್ಬಿಡು. ನಾನು ಗಾಡಿ ಒಳಗೆ ಕಿಟಕಿ ಬೈಕಲ್ಲಿ ಕಿಟಕಿ ನಿಲ್ಲಿಸಿ.
ಬನ್ನಿ ಬನ್ನಿ ಬ್ರದರ್ ಬನ್ನಿ.
ಬರ್ರಿ ಹೋಗ್ರಿ.
ಇಲ್ಲ ಇಲ್ಲ ಇಲ್ಲ, ಯಾರಿಗೂ ಏನಾಗಿಲ್ಲ.
ಹೋಗ್ಲಿ, ಫಾಸ್ಟ್ ಓದ್ತಾ ಇರ್ಬೇಕು, ಮತ್ತೆ ಮತ್ತೆ ನೋಡ್ಬೇಡಿ. ಗಾಡಿ ಜಾಮ ಸೈಡಿಗೆ ಹೋಗು ತೇಜ, ಏ ತೇಜ ಸೈಡಿಗೆ ಹೋಗು.
ಅಧಿಕಾರಿಗಳು ತನಿಖೆ ನಡೆಸಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒತ್ತುವರಿ ಜಮೀನು ತೆರವು ಮಾಡುವುದರ ಮೂಲಕ ನ್ಯಾಯ ಒದಗಿಸಬೇಕೆಂದು ಬಿದಿರೆ ಗ್ರಾಮದ ಚಂದ್ರೇಗೌಡ ಮತ್ತು ಶಿವಶಂಕರ್ ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚನ್ನರಾಯಪಟ್ಟಣ ತಾಲೂಕಿನ ಕೆಂಬಾಳು ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮವನ್ನು ಸರಿಪಡಿಸಬೇಕು. ಕಳೆದ ಆರು ತಿಂಗಳಿಂದ ನನ್ನ ಮನೆಯ ಜಾಗವನ್ನ ಈಸ್ವತ್ತು ಮಾಡಿಸಲು ಕೆಂಬಾಳು ಗ್ರಾಮ ಪಂಚಾಯಿತಿಗೆ ಅಲೆದಾಡಲಾಗಿದೆ. ಹೋದ ಪ್ರತಿ ಬಾರಿ ಪಿಡಿಒ ದೇವರಾಜೇಗೌಡ ಬೇರೆ ಬೇರೆ ಕಾರಣವನ್ನ ನೀಡುತ್ತಿದ್ದಾರೆ. ಇನ್ನು ಪತ್ರದಲ್ಲಿ ಇರುವ ಜಾಗಕ್ಕಿಂತ ಕಡಿಮೆ ಜಾಗಕ್ಕೆ ಈಸ್ವತ್ತು ಮಾಡುವುದಾಗಿ ಹೇಳುತ್ತಿದ್ದಾರೆ ಎಂದು ದೂರಿದರು. ನಮ್ಮ ಪತ್ರದಲ್ಲಿ ಇರುವ ಜಾಗ ಪಕ್ಕದ ಜಮೀನುದಾರರಿಂದ ಒತ್ತುವರಿಯಾಗಿದ್ದು, ಇದನ್ನು ಸರಿಪಡಿಸಲು ಕೇಳಿದರೆ ಮಧ್ಯವಸ್ತಿಕೆ ವ್ಯಕ್ತಿಗಳಿಂದ ಇಪ್ಪತ್ತೈದು ಸಾವಿರ ಲಂಚದ ಬೇಡಿಕೆ ಇಟ್ಟಿದ್ದಾರೆ. ಈ ಲಂಚ ಕೊಡದ ಕಾರಣ ನಾವು ಎಷ್ಟೇ ಮನವಿ ಸಲ್ಲಿಸಿದರೂ ನಮಗೆ ದೂರು ನೀಡಿಲ್ಲ ಎಂದು ಬೇಜವಾಬ್ದಾರಿಯಾಗಿ ಹೇಳಿದ್ದಾರೆ ಎಂದು ಆರೋಪಿಸಿ, ದೂರು ಸಲ್ಲಿಸಿದ ಎಲ್ಲ ಸಾಕ್ಷಿಗಳು ನಮ್ಮ ಬಳಿ ಇದೆ. ತಪ್ಪು ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಬದಲು ನಮ್ಮ ದೂರನ್ನ ಹಿಂಪಡೆಯಲು ಬೆದರಿಕೆ ಹಾಕಲಾಗುತ್ತಿದೆ. ಇಒ ಅಧಿಕಾರಿ, ಪಿಡಿಒ ಮತ್ತು ಕೆಲ ಮಧ್ಯಸ್ಥಿಕೆ ವ್ಯಕ್ತಿಗಳ ಜೊತೆ ಲಂಚಕ್ಕೆ ಶಾಮೀಲಾಗಿದ್ದಾರೆ ಎಂದರು.
ಆಗಿದೆ, ಉಲ್ಲಂಘನೆ ಆಗಿದೆ ಅನ್ನೋದನ್ನ ತೋರಿಸ್ಕೊಟ್ಟು ನಮಗೆ ಇದನ್ನ ಸರಿಪಡಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಮತ್ತು ಅದೇ ಸರ್ವೆ ನಂಬರ್ ಅನ್ನ ಈ ಮಾಡಿದ್ದಾರೆ.
ಅದೇ ಸರ್ವೆ ನಂಬರ್ ಅದೇ ಸರ್ವೆ ನಂಬರ್ ಈ ಸ್ವತ್ತು ಮಾಡಿದ್ದಾರೆ ಸರ್.
ಅವರು ಇಬ್ರಾಹಿಂ ಅಂತ ಸರ್. ಅವರು ಜಾಗ sir, survey number
Survey number ಜಾಗ ಎರಡು ಒಂದೇ ಸರ್.
ಎರಡು ಒಂದೇ ಸೈಟ್ ಸರ್.
ಫೋರ್ ಫೋರ್ ಬೇರೆ, ಸರ್ವೆ ನಂಬರ್ ಒಂದೇ. ನೂರು ಬಾರು ಎರಡು ಎ ಒಂದು ಡಿ, ಅವ್ರದ್ದು ನೂರು ಬಾರು ಎರಡು ಒಂದು ಡಿ ಇ. ಹ್ಮ್ ಹ್ಮ್ ಸರ್, ಈ ಸ್ವತ್ತು ಮಾಡಿರ್ತಕ್ಕಂಥದ್ದು.
ನಂಜೇಶ್ ಕೂಡ ನಂಜೇಗೌಡ, ನಂಜೇಶ್ ಕೂಡ ನಂಜೇಗೌಡ. ಹಾ ಹಾ ಜಮೀನು ನಮ್ಮ ಹೆಸರು ಸರ್, ಮಾಡ್ಕೊಡ್ತಾ ಇಲ್ಲ ಸರ್.
ಇದೆ ಸರ್, ಮಾಡ್ಕೊಡ್ತೀವಿ.
ಪಿ ಡಿ ಒಗೆ ಸರ್ ನೋಡಿ ಸರ್, ಕೊಟ್ಟೆ ಎಲ್ಲ ಡಾಕ್ಯುಮೆಂಟ್ಸ್ ಅವರೇ ಬರ್ಕೊಟ್ಟಿದ್ದು, ಎಲ್ಲ ಪತ್ರನೂ ಕೊಟ್ಟೆ. ಕೊಟ್ಟು ಒಂದು ಮೂರ್ ನಾಲ್ಕು ತಿಂಗಳು ಸುಮ್ಮನೆ ಇದ್ದೆ ಸರ್. ನಾಳೆ ಬಾ ನಾಡಿದ್ದು ಬಾ ಅಂತ. ನಾನು ಹೋಗ್ತಾ ಇದ್ದೆ, ಬರ್ತಾ ಇದ್ದೆ, ಮನೆ ಕಟ್ತಾ ಇದ್ದೆ. ಮನೆ ಕಟ್ಟಕ್ಕಿಂತ ಮುಂಚೆ ಹೋಗಿ ಸರ್ ಹಿಂಗ್ ಸೈಟ್ ಇಸತ್ ಮಾಡ್ಕೊಡಿ ಅಂತ ಕೇಳೋದಕ್ಕೆ ನಿಮ್ ಮನೆ ಕಟ್ಟಿ ಆದ್ಮೇಲೆ ಬಾ ಅಂದ್ರು ಸರ್. ನೆಲ್ಲಿ ಕೇಳೋದಕ್ಕೆ ನೀನು ಮನೆ ಕಟ್ಟಿ ಆದ್ಮೇಲೆ ಬಾ, ನೆಲ್ಲಿ ಹಾಕಿ ಕೊಡಕ್ಕಲ್ಲ ಅಂದ್ರು ಸರ್. ಅದಕ್ಕೂ ಸುಮ್ಮನಾಗಿ ಆಮೇಲೆ ಮನೆ ಕಟ್ಟಿ ಆದ್ಮೇಲೆ ಹಾಕಿಲ್ಲ ಅಂತ ಕೊನೆಗೆ ಹೋಗಿ ಇನ್ನೊಂದ್ಸಲ ಕೇಳಿದ್ರೆ ಸರ್, ಇದ ಡಮ್ಮಿ ರೋಡ್ ಮಾಡ್ತೀವಿ ಅಂತ ಇದಾರೆ. ಆಯ್ತು ಹಂಗೆ ಹಾಕಿ ಡಮ್ಮಿ ಹಾಕ್ಬಿಟ್ರು ಸರ್. ಮನೆ ಕಟ್ಟಿ ಎಲ್ಲ ಗೃಹ ಪ್ರವೇಶ ಆದ್ಮೇಲೆ ಅದನ್ನ ಇನ್ನೊಂದು ಹಳೆ ಮನೆದು ನೆಲ್ಲಿ ಇತ್ತು, ಅದನ್ನ ಬಂದ್ ಮಾಡಿ ತಗಳೆ ಆದ ಸರಿ, ಅದು ಬಂದ್ ಮಾಡಿ ತಗಡೆ ಸರ್. ತಂಡ ಆದ್ಮೇಲೆ ಈ ಸತಿ ಮಾಡಕ್ಕೆ ಅಂತ ಹೋದೆ ಸರ್, ಕೊಟ್ಟೆ. ಕೊಟ್ಟಾಗ ಬಂದಾಗ ಅವತ್ ಬತ್ತಿ ಇವತ್ ಬತ್ತಿ ಇದ್ರ ಸ್ವಲ್ಪ ರಾಶ ಮಾತಾಡಿದೆ. ಏನ್ರಿ ಸ್ವಾಮಿ, ನಾವು ರೈತರು ಏನು ಕುಲ್ವಾಡಿಗಳ, ಎಷ್ಟು ದಿವಸ ತಿರುಗ್ಬೋದು, ಯಾಕೆ ಹಿಂಗ್ ಮಾಡ್ತಾ ಇದ್ರ ಅಂತ ಅನ್ನೋದಕ್ಕೆ, ನೀನ್ ಹೇಳಿದೆ ಬರಕ್ಕಾಗಲ್ಲ, ನಾನ್ ಹೇಳಿದೆ ಬರ್ತೀನಿ ಅಂತ ಉಡಾಪೆ ಮೇಲೆ ಮಾತಾಡಿ ಸರ್. ನಾನು ಸ್ವಲ್ಪ ರಾಶಿಗ ಮಾತಾಡಿದೆ. ಮಾತಾಡಾದ್ಮೇಲೆ ಯಾವ ಬರ್ತೀನಿ ಸರ್, ಬರ್ತೀನಿ ನಾಳೆ ನಾಳೆ ಕಳಿಸ್ತೀನಿ ಸೆಕ್ರೆಟರಿ, ನಾನು ಬರಲ್ಲ ಹೋಗು. ಸೆಕ್ರೆಟರಿ ಬರುವಾಗ ಪಕ್ಕದ ಮನೆಗೆ ಫೋನ್ ಮಾಡ್ಕೊಂಡು ನಾನು ಈ ಸತ್ ಮಾಡಕ್ ಬರ್ತಾ ಇದ್ದೀನಿ, ನೀವು ಇರಬೇಡಿ. ಪತ್ರಕ್ಕಿಂತ ಎರಡು ಅಡಿ ಜಾಸ್ತಿ ಮಾಡಿದಾರೆ ಸರ್, ಒಂದಡಿ ಅವ್ರನ್ನ ನಮ್ಮ ನಮ್ಮ ಪತ್ರಕ್ಕೆ, ನಮ್ಮ ಪತ್ರನೂ ಇಲ್ಲೇ ಇದೆ ಸರ್, ಒಂದಡಿ ಜಾಸ್ತಿ ಮಾಡಿದ್ದಾರೆ. ಕೇಳಿದ್ರೆ ನಾನು ಅಷ್ಟೇ ಮಾಡೋದು, ನೀನು ಎಲ್ಲಿಗಾರ ಹೋಗು, ನಾನು ಮಾಡೋದಿಲ್ಲ ಅಂದ್ರು ಸರ್. ಆಮೇಲೆ ರೋಡಿಗೆ ನೀರು ಬರ್ತಾ ಇತ್ತು ಸರ್, ಅದಕ್ಕೊಂದು ಅರ್ಜಿ ಬರ್ದು ಮತ್ತೆ ಕೊಟ್ಟೆ ಸರ್. ರೋಡಿಗೆ ಹಿಂಗೆ ಹೋಗ್ತಾ ಇದೆ, ತಿರ್ಗಾಡೋ ಜನಕ್ಕೆ ಅಂಗಡಿ ಬಿದ್ದು ಸರ್. ಇವರು ನಮ್ಮ ಅಣ್ಣಾರ ಸರ್, ನಮ್ಮ ಅಣ್ಣಾರ ಅವರು ಎದುರು ಗುಂಡಿ ಬಿದ್ದಾಗ ಒಬ್ಬ ಬಂದು ಬೈಕಲ್ಲಿ ಬಿದ್ಬಿಟ್ಟ ಸರ್. ನಮ್ಮ ಮನೆ ಗೃಹಪ್ರವೇಶ ಆದ್ಮೇಲೆ ರೊಂಡೆ ನಿಂತು ಆಮೇಲೆ ಏನ್ ಮಾಡಿದೆ ನಾನು, ಬಿದ್ದು ಬುಳ್ಳೆ ಗಿಲ್ಡೆ ಹೊಡೆದೋಗ್ತಾ ಹೊಡೆದು ಅಂತ ಹೇಳಿ ಪ್ರಕಾಶ ನಾನು ಸರ್. ಅವಾಗ ಒಂದು ರೋಡ್ ನಾನೇ ಸ್ವಂತ ಜಲ್ಲಿ ಏರಿಸಿ ಜಲ್ಲಿ ಹಾಕಿಸಿ ಎಂ ಸ್ಯಾಂಡ್ ಹಾಕಿ ನಾನು ಹೈಟ್ ಮಾಡಿದೆ ಸರ್. ಆಮೇಲೆ ನೀರು ಹೋಗ್ಕೆ ಸರ್ ಅಂದ್ರು. ನೀರು ಹೋಗಕ್ಕೆ ಹಿಂದ್ಗಡೆ ಗಲ್ಲಿ ನಾನು ಪಕ್ಕದವರು ಮೂರಡಿ ಗಲ್ಲಿ ಬಿಟ್ಟಿದ್ದಾರೆ ಸರ್. ನಾನು ಮೂರಡಿ ಊರರ ಗ್ರಾಮಸ್ಥರೆಲ್ಲ ಕರೆದು ತೋರಿಸಿ ನೋಡಪ್ಪ ನೀರು ಹೋಗ್ಬಿಡ್ತಾ ಇಲ್ಲ, ಇಲ್ಲಿ ಹಿಂದ್ಗಡೆ ಎಲ್ಲಿ ನೀರು ಬಿಡೋದು ಅಂತ. ಈ ಸೆಕ್ರೆಟರಿಗೆ ಅರ್ಜಿ ಬರ್ದು ಕೊಟ್ಟು ಆಮೇಲೆ ಅವ್ರ ಸೆಕ್ರೆಟರಿ ಬಂದ ನೋಡಿ ರೋಡಿಗೆ ಬಿಡಿ ಅಂತ ಹೇಳಿದ್ರು ರವೀಶ್ ಅನ್ನೋರು ಸೆಕ್ರೆಟರಿ, ರೋಡಿಗೆ ಬಿಡಿ ಅಂದ್ರು. ಆಮೇಲೆ ಮತ್ತೆ ನಾನು ಒಂದ್ಸಲ ಮತ್ತೆ ಹೊಸಬರ ಟೈಮಲ್ಲಿ ಗ್ರೂಪ್ ಎಸ್ ಲೋಕಾಯುಕ್ತರಿಗೆ ಕೊಡಕ್ ಬಂದೆ ಸರ್. ಲೋಕಾಯುಕ್ತರು ಬಂದ ಕೊಡಕ್ ಬಂದ ಲೋಕಾಯುಕ್ತ ಕೇಸ್ ವಾಪಸ್ ತಗೋ, ನಾನು ಹಿಂದ್ಗಡೆ ವ್ಯವಸ್ಥೆ ಮಾಡಿ ಬಿಟ್ಕೊಡ್ತೀನಿ ಬಿಡಿಸ್ಕೊಡ್ತೀನಿ ಅಂತ. P D P D O sir ಸ್ವಲ್ಪ ಉಡಾಪೆ ಮೇಲೆ ಮಾತಾಡಿ.
P D O sir, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಲ್ಲ ಸರ್ ಅದು. ಆ ಥರ ಸಾಮಾನ್ಯ ಜನ ಕೆಲಸ ಮಾಡ್ಕೊಳಕ್ಕಲ್ಲ
ನಾನು ಕೊಟ್ಟಿದ್ದೆ ಸರ್, ಇ ಒ ಕೊಟ್ಟಿದ್ದೀನಿ.
ಸರ್. ಇವಾಗ ತಾಲೂಕ್ ಪಂಚಾಯತಿ ಇವಾಗ ಬರ್ತಾರೆ ಸರ್.
ಅವರು ನಾಳೆ ನಾಡಿದ್ದು ಹೇಳ್ತಾರೆ ಸರ್. ಈ ಇವ ಚಂದಾಪುರದ ಆಫೀಸ್ ಇ ಒ ನಿನ್ನೇನು ಫೋನ್ ಮಾಡಿದ ಕಾಲ್ ಇದ್ದಿದೆ ಸರ್, ವಾಟ್ಸಪ್ ಕಾಲ್ ಅವ್ರು ಮಾತಾಡಿ ವಾಯ್ಸ್ ಇದೆ, ವಾಯ್ಸ್ ರೆಕಾರ್ಡ್ ಇದೆ. ಸರ್ ನೀವು ಹಿಂಗೆಲ್ಲ ಮಾಡಿ ನಾನು ಟಿವಿ ಕೊಟ್ಬಿಟ್ಟು ಸರ್ ಅದೇ ಕೊಡೋಗು ಅಂದ್ರು.
ಕೂಡ ಸರ್ ಸಾಮಾನ್ಯ ಜನ ಮಾಡಕ್ ಬರಲ್ಲ.
ಈ ಹೋಗ ಸಿ ಒ ಹತ್ರ ಬಂದೆಲ್ಲ ಹೇಳಿದ್ವಿ ಸರ್. ಸಿ ಒಗೆ ಅವ್ರು ಮಾತಾಡಿದ ವಾಟ್ಸಪ್ ಅಲ್ಲಿ ಸಿ ಒ ಮಾಡಿದ್ವಿ ಸರ್. ಆಮೇಲೆ ಎಮ್ ಎಲ್ ಎ ಬೆಳೆಸ್ತಾ ಇದ್ದೀವಿ ಸರ್, ರಾಜಕೀಯದಲ್ಲೇ ಬೆಳೀತಾರೆ ಸರ್. ಆಮೇಲೆ ಡಿ ಸಿ ಅವ್ರಿಗೆ ಕೊಟ್ಟಿದ್ದೀನಿ ಸರ್, ಲೋಕಾಯುಕ್ತರಿಗೆ ಕೊಟ್ಟಿದ್ದೀನಿ, ಎಮ್ ಎಲ್ ಎ ಕೊಟ್ಟಿದ್ದೀನಿ, ಪರಿಶೀಲಿಸಿ ಹೆಂಗ ಲೆಕ್ಕಾಚಾರ ಮಾಡಿ ಮಾಡ್ಕೊಡಿ ಅಂತ ಸ್ವಂತ ಜಮೀನು ಸರ್.
ಸ್ವಂತ ಜಮೀನು ಸರ್ ಅದು. ಅಷ್ಟು ಇಪ್ಪತ್ತು ಮಾಡ್ಕೊಡೋಕೆ ಈ ತರ ಹಿಂಸೆ ಕೊಡ್ತಾ ಇಲ್ಲ.
ಆಮೇಲೆ ಪತ್ರ ಕೇಳ್ತಾರೆ ಸರ್, ನಮ್ಮ ಅಪ್ಪರಿಂದ ನನ್ನ ಹೆಸರಿಗೆ ಈ ಸತ್ತ ಖಾತೆ ಆಗಿದೆ, ನಿಮ್ಮ ಹೆಸರು ಪತ್ರ ಬೇಕು ಅಂತಾರೆ. ನಮ್ಮ ಅಪ್ಪರು ಸತ್ತೋಗಿದ್ದಾರೆ ಸರ್, ಪೋತಿ ಖಾತೆ ನನ್ನ ಹೆಸರಿಗೆ ಆಗಿದೆ, ಮಾಡ್ಕೊಡ್ತಾ ಇಲ್ಲ ಸರ್.
ಮಾಡ್ಕೊಡ್ ಮಾಡ್ಕೊಡ್ತಾ ಇಲ್ಲ
ಪತ್ರ ಇಲ್ಲೇ ಇದೆ, ಕೊಡ್ತೀನಿ ಸರ್. ಬೇಕಾದ್ರೆ ಅವ್ರು ಹೇಳಿದ್ರು ಡಾಕ್ಯುಮೆಂಟ್ಸ್ ಎಲ್ಲ ನೋಡಿ ಸರ್, ಪ್ರತಿಯೊಂದು ಇಲ್ಲೇ ಹೊಂಚ್ಕೊಟ್ಟಿದ್ದೀನಿ. ಇಲ್ಲ ಸರ್, ಎಲ್ಲ ಆಗಿದೆ ಸರ್, ಎಲ್ಲವೂ ನೀವು ಬೇಕಾದ್ರೆ ಮಾಡ್ಕೊಡು ಸರ್, ಬೇಕು ಅಂದ್ರೆ ಇಲ್ಲ. ಆಮೇಲೆ ನಾನೇನ್ ಹೇಳಿದೆ ಸರ್, ಇದೆಲ್ಲ ಕೊಟ್ಟಾದ್ಮೇಲೆ ನಾನೇ ಮಾಡಿದೆ, ಊರೊಳಗೆ ಚರಂಡಿ ಕ್ಲೀನ್ ಮಾಡಿಸ್ತೀನಿ ಫಸ್ಟ್. ಊರೊಳಗೆ ಜನ ಕಾಯಿಲೆ ಬೀಳ್ತಾವ್ರೆ, ಊರೊಳಗೆ ಏನ್ ಕ್ಲೀನ್ ಬಿಟ್ಟು ಎಲ್ಲೆಲ್ಲ ಹೊರಗಡೆ ಅಲ್ಲಿ ಇಲ್ಲಿ ಮಾಡಿಸ್ತಾರಲ್ಲ ಜೆ ಸಿ ಬಿಲಿ ಅವು ಬಿಟ್ಟು ಅನ್ನೋಕೆ ನೀನ್ ಯಾರು ಕೇಳಕ್ಕೆ, ನನಗೆ ಇಷ್ಟ ಬಂದಾಗ ಮಾಡಿಸ್ತೀನಿ, ಎಲ್ಲಿ ಕೊಡ್ಬೇಕು ಅವ್ರು ಕೊಟ್ರೆ ಹೋಗು ಅಂತ ನನ್ನ ಉಡಾಪೆ ಮೇಲೆ ಮಾತಾಡಿ ಸರ್. ಹೊಡೆದಾಟ ಮಟ್ಟಕ್ಕೆ ಬಂತು ಪಂಚಾಯತಿ.
ಸರ್. ಎಲ್ ಎಲ್ ಬಿ ಮಾಡಿರೋ ಅವ್ರು ನಾವಾದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತ ಕೆಲಸ ಮಾಡಕ್ ನಾವು ಟೀಚರ್ ಸರ್.
ನಾನು ಆಮೇಲೆ ಹೇಳ್ತೀನಿ ಅಂದ್ರೆ ನನ್ನ ಹತ್ರ ಹೆಚ್ಚಿಗೆ ಬಂದಾಗ ನಾನು ಬೋಲ್ಟ್ ರೋಡ್ ಅಂತಾರೆ ಸರ್.
ಸರ್ ಮಾತಾಡೋದು ನಾನು ಇವಾಗ ದುಡ್ಡು ಕೊಟ್ಟೆ, ಇವಾಗ ಮಾಡಿ.
ನಾನು ಬೋಲ್ಟ್ ರೋಡ್ ಫಸ್ಟ್ ನಾನು ಏನು ಓದಿದ್ದೀನಿ ಅಂತಾರೆ.
ಪ್ರತಿ ವಿದ್ಯಾರ್ಥಿಯ ಭವಿಷ್ಯವನ್ನ ರೂಪಿಸಿದ, ಅಜ್ಞಾನದ ಕತ್ತಲಿನಿಂದ ಜ್ಞಾನದ ಬೆಳಕು ತೋರಿದ ಗುರುಗಳನ್ನ ಸ್ಮರಿಸುವ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಾಸನ ತಾಲೂಕು ಮೆಳಗೂಡು ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಶ್ರೀ ಮಾರುತಿ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಹಳೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಶ್ರೀ ಮಾರುತಿ ಪ್ರೌಢಶಾಲೆಯ ಉಪಾಧ್ಯಕ್ಷೆ ಶ್ರೀಮತಿ ಪಿ ಲಕ್ಷ್ಮಮ್ಮ ಹಾಗೂ ಕಾರ್ಯದರ್ಶಿ ಪುಟ್ಟಸ್ವಾಮಿಗೌಡ ಅವರು ಉದ್ಘಾಟಿಸಿದರು. ಶಾಲೆಯ ಹಳೆ ವಿದ್ಯಾರ್ಥಿಗಳಿಂದ ಹೂವಿನ ಸುರಿಮಳೆ ಸುರಿಸುವ ಮೂಲಕ ನಿವೃತ್ತ ಗುರುಗಳನ್ನು ಸ್ವಾಗತಿಸಲಾಯಿತು. ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಿದ ಗುರುಗಳಿಗೆ ಗೌರವ ಸಮರ್ಪಿಸುವ ಸಲುವಾಗಿ ಹಮ್ಮಿಕೊಂಡಿದ್ದ ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ವರ್ಷಗಳ ನಂತರ ಶಾಲಾ ದಿನಗಳಲ್ಲಿ ಮರೆಯಲಾಗದ ಅನುಭವದ ಕ್ಷಣಗಳನ್ನು ನೆನಪಿಸಿಕೊಂಡ ಹಳೆ ವಿದ್ಯಾರ್ಥಿಗಳು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಸರ್, ಒಂದು ನಿಮಿಷ ಹಾಗೆ ಕುತ್ಕೊಳ್ಳಿ. ಇದ್ದಾರೆ. ಪಾಪ ಬರೀ ನಿನ್ಗೆ ಹೊಡೆದಿದ್ದಾಯ್ತು, ನೀನು ಯಾವ್ದಾದ್ರು ಸ್ಮೂತ್ ಆಗಿದ್ದಾರೆ. ಹೊಡೆಯೋದಕ್ಕೆ ನಮಗೆ ಕೆ ವಿ ಸರ್ ಇದ್ರು, ಮುದ್ದು ಮಾತಾಡೋಕ್ಕೆ ನಮಗೆ ಎಚ್ ಎಲ್.
ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನನ್ನ ಜೀವನದಲ್ಲಿ ನೋವು ನಲಿವು ಎಲ್ಲವನ್ನು ತಂದುಕೊಟ್ಟಂತಹ ನನ್ನ ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳೇ, ಏಕೆಂದರೆ ನಾನು ಇಲ್ಲಿ ಹುಟ್ಟಿಲ್ಲ, ಆದರೆ ಇಲ್ಲೇ ಬೆಳೆದು ಇಲ್ಲೇ ಕಲಿತು ನನ್ನ ಕೈಲಾದಂತಹ ಸೇವೆಯನ್ನು ನನ್ನ ಮಕ್ಕಳಿಗೆ ಕಲಿಸಿದ್ದೇನೆ. ನಾನು ಕಲಿಯುವ ತನಕ ಬಿಡ್ತಿರ್ಲಿಲ್ಲ.
ಏನಾದ್ರೂ ಒಂದು ಅವರಿಗೆ ಕಲಿಸ್ಲೇಬೇಕು ಎನ್ನುವಂತಹ ಒಂದು ಹಠ ನನ್ನಲ್ಲಿ ಯಾವಾಗಲೂ ಇರ್ತಿತ್ತು. ಅವ್ರು ಕಲಿಯೋ ತನಕ ನಾನು ಸತತವಾದ ಪ್ರಯತ್ನವನ್ನ ಪಡ್ತಾ ಇದ್ದೆ. ಅವ್ರಿಗೆ ಕಲಿಸಿ ಒಳ್ಳೆಯ ಹೆಸರನ್ನ ತಂದುಕೊಟ್ಟಿದ್ದಾರೆ. ಹಾಗೆ ನಮ್ಮೂರಿನಲ್ಲಿ ಇಂಥವರು ನನ್ನ ಹತ್ರ ಕಲ್ತಿಲ್ಲ ಅನ್ನೋರೇ ಇಲ್ಲ. ಯಾಕೆಂದ್ರೆ ಒಂದನೇ ಅಂಗನವಾಡಿಯಿಂದ ಹಿಡಿದು ಹತ್ತನೇ ತರಗತಿ ತನಕ ಅವರಿಗೆ ಅಕ್ಷರವನ್ನು ಕಲಿಸಿರುವಂತಹ ಹೆಮ್ಮೆ ನನಗಿದೆ. ನಾನೇನಾದರೂ ನಿಮಗೆ ನೋವನ್ನು ಕೊಟ್ಟಿದ್ರೆ, ಕೆಲವು ಸರಿ ಬೈತಾ ಇದ್ದೆ, ನಿಜವಾಗ್ಲೂ ಕಲಿಯೋ ತನಕ ಬಿಡ್ತಾ ಇರ್ಲಿಲ್ಲ. ಆ ರೀತಿ ನಾನೇನಾದ್ರೂ ನಿಮಗೆ ಇದನ್ನ ಮಾಡಿದ್ರೆ ನಾನು ಕ್ಷಮಿಸ್ಬೇಕು. ಹಾಗೆ ನೀವು ಕೂಡ ಎಲ್ಲ ಆದ್ರೂ ಕೂಡ ನಿಮ್ಮೆಲ್ಲರನ್ನು ನೋಡಿ ನನಗೆ ತುಂಬಾ ಸಂತೋಷವಾಗ್ತಾ ಇದೆ. ನನ್ನ ಮಕ್ಕಳು ಇಷ್ಟು ಅಭಿವೃದ್ಧಿ ಪಟ್ಟಿದ್ದಾರೆ, ನಮ್ಮೂರಿನ ಹೆಮ್ಮೆಯ ಮಕ್ಕಳು ಅಂತ ನಾನು ತುಂಬಾ ಸಂತೋಷವನ್ನ ಪಡ್ತೀನಿ. ಈ ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ನನ್ನ ವಂದನೆಗಳು.
ಈ ಒಂದು ಕಾರ್ಯಕ್ರಮವನ್ನ ಇದುವರೆಗೂ ನಾವು ಯಾರಿಗೂ ಎಲ್ಲೂ ಇಟ್ಕೊಂಡಿರ್ಲಿಲ್ಲ. ಆ, ಈ ಈ ದಿನ ಇವತ್ತು ಈ ಕಾರ್ಯಕ್ರಮವನ್ನ ಹಳೆಯ ಆ, ಶಿಕ್ಷಕರನ್ನ ನೆನಪು ಮಾಡಿಕೊಂಡು ನಮಗೆ ಓದಿಸಿದಂಥ ವಿದ್ಯಾ ವಿದ್ಯಾಭ್ಯಾಸವನ್ನ ನೆನೆಸ್ಕೊಂಡು ನಮ್ಮೆಲ್ಲರಿಗೂ ಸನ್ಮಾನ ಸಮಾರಂಭವನ್ನ ಇಟ್ಕೊಂಡಿದ್ದೀರಿ. ಆ, ಇದಕ್ಕೆ ನಮ್ಮ ತುಂಬ ಹೃದಯದ ಸಂತೋಷವನ್ನು ವ್ಯಕ್ತಪಡಿಸ್ತೀನಿ. ಹಾಗೂ ಮುಂದೆ ನೀವು ನಿಮ್ಮ ವಿದ್ಯಾರ್ಥಿ ನೀವು ಮುಂದೆ ಇದೇ ರೀತಿ ಹಳೆಯ ಹಿಂದಿನ ವಿದ್ಯಾರ್ಥಿಗಳು ಬೆಳೆಸ್ಕೊಂಡು ಹೋಗ್ಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ನೆನಪು ಮಾಡ್ಕೊಂಡು ನೀವು ತೊಂಬತ್ತೆಂಟು ತೊಂಬತ್ತನೇ ಎಂಟನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳು ಕೂಡ ಇವತ್ತು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರ. ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀರ. ಮತ್ತು ಇವತ್ತೊಂದು ಹಬ್ಬದ ವಾತಾವರಣ ನಡೀತು. ನಾವು ನಿಜವಾಗ್ಲೂ ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಏನೋ ನಡೆಯುತ್ತೆ ಅಂತ ಬಂದ್ವಿ. ಆದರೆ ಇಲ್ಲಿ ನೋಡಿದಾಗ ನಿಜವಾಗ್ಲೂ ಈ ಥರ ಇನ್ನು ಯಾವತ್ತೂ ಆಗಲ್ಲ. ನಾವು ಸಾಯೋ ತನಕನೂ ಕೂಡ ಇದನ್ನ ನೆನಪು ಮಾಡ್ಕೊಂಡೇ ಇರ್ತೀವಿ. ನೀವು ಹೇಗೆ ನನ್ನನ್ನು ಬೈದ ಹೊಡೆದ ಅಂತ ನೆನಪು ಮಾಡ್ಕೊಂಡಿದ್ದೀರೋ ಹಾಗೆ ನಾನು ಕೂಡ ನಿಮ್ಮನ್ನ ಕೊನೆಯವರೆಗೂ ಕೂಡ ಇದೊಂದು ಕಾರ್ಯಕ್ರಮ ಮಾಡಿದ್ರು, ನಮಗೆಲ್ಲ ಮೆಚ್ಚುಗೆ ಆದ್ರು ಅಂತ ಹೇಳ್ಬಿಟ್ಟು ನೆನೆಸ್ತಾ. ಕೋಪ ಮಾಡ್ಕೊಳ್ಳೋದನ್ನ ಮನುಷ್ಯ ಬಿಡಬೇಕಾಗ್ತದೆ. ಕೋಪ ಮಾಡ್ಕೊಂಡ್ರೆ ಆ ಕೋಪದಲ್ಲಿ ಏನ್ ಮಾತಾಡ್ತೀವಿ ಅಂತ ನಮ್ಗೆ ಗೊತ್ತಾಗಲ್ಲ. ಹಾಗಾಗಿ ಬೇರೆಯವರು ಬೇಜಾರು ಮಾಡ್ಕೊಳ್ಳುವಂಥದ್ದಾಗ್ತದೆ ಮತ್ತು ನಾವು ಬೇಜಾರು ಮಾಡ್ಕೊತೀವಿ. ಹೇಗೆ ನೀರು ಕುದಿಯುವಾಗ ನಮ್ಮ ಮುಖ ಕಾಣಲ್ವೋ ನೀರಿನಲ್ಲಿ, ಅದೇ ರೀತಿ ನಾವು ಸಿಟ್ಟಾಗಿದ್ದಾಗ ನಾವು ಏನು ಮಾತಾಡ್ತೀವಿ ಅನ್ನೋದು ಕೂಡ ಗೊತ್ತಾಗಲ್ಲ. ಹಾಗಾಗಿ ಎಲ್ಲರೂ ಕೂಡ ಸಿಟ್ಟನ್ನು ಮಾಡ್ಕೊಳ್ದಲೆ ಎಲ್ಲರ ಜೊತೆನೂ ಸ್ನೇಹಜೀವಿಯಾಗಿ ಆವಾಗ ಎಲ್ಲರೂ ಚೆನ್ನಾಗಿರ್ತೀರ ಅಂತ ಕೇಳ್ಕೊತ, ಆಮೇಲೆ ಸಾಧನೆ ಇಲ್ಲದ ಸಾವು.
ಸಾವಿಗೆ ಬೆಲೆನೇ ಇರೋದಿಲ್ಲ. ಹಾಗೆ ಆದರ್ಶವಿಲ್ಲದ ಬದುಕಿಗೆ ಮರ್ಯಾದೆನೇ ಇರೋದಿಲ್ಲ. ಹಾಗಾಗಿ ಆದರ್ಶದಿಂದ ಬದುಕನ್ನ ಕಟ್ಕೋಬೇಕು, ಚೆನ್ನಾಗಿರ್ತೀವಿ. ಸಾಧು ಸಾಯುವ ಹೊತ್ತಿಗೆ ಏನಾದ್ರು ಒಂದು ಸಾಧನೆಯನ್ನ ಮಾಡಿ ಸತ್ರೆ ಆ ಸಾವಿಗೆ ಒಂದು ಬೆಲೆ ಇರ್ತದೆ ಅಂತ ಹೇಳಿ ನಾನು.
ಈಗ ನೋಡಿ, ನೀವು ಈ ತೊಂಬತ್ತೆಂಟನೇ ಬ್ಯಾಚಿನ ಮಕ್ಕಳು ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಯಿತು. ಇವರೆಲ್ಲ ನಾವು ಸ್ಟೂಡೆಂಟ್ಸ್ ಹಿಂಗಿದ್ರೆ ಇವಾಗ ಆವಾಗಲೇ ಒಂಥರ ಕಾಣೋರಲ್ಲ, ಈಗಲೇ ಒಂಥರ ಅವರಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು. ಒಬ್ಬ ರಾಜಕೀಯ ವ್ಯಕ್ತಿಗಳಂಗೆ ಕಾಣ್ತಾರೆ, ಇವರು ಹೈಸ್ಕೂಲ್ ಲೆಕ್ಚರರ್ಸ್ ಅನ್ನಂಗೆ ಕಾಣ್ತಾರೆ. ಹಾಗೆ ಈ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ನಮಗಿಂತ ಮೇಲಿದ್ದೀರಾ, ನಮಗೆ ಸಂತೋಷ. ಯಾಕೆ ಅಂತ ಹೇಳಿದ್ರೆ, ಅದು ಯಾವುದೋ ಒಂದು ಫಿಲಮ್ನಲ್ಲಿ ಒಂದು ಡೈಲಾಗ್ ಬರುತ್ತೆ, ಬಬ್ರು ಒಂದು ಕಣೆಯನ್ನು ಶಿಷ್ಯ ಗುರುವನ್ನು ಮಿಂಚಿಸ್ಬೇಕು, ಮಗ ತಂದೆ ಮಿಂಚಿಸ್ಬೇಕು, ಆವಾಗಲೇ ಆ ಗುರುಗೆ ಮತ್ತೆ ತಂದೆಗೆ ತೃಪ್ತಿ ಆಗೋದು, ಸಂತೋಷ ಆಗೋದು ಅಂತ. ಹಾಗೆ ನಮಗೂ ಬಹಳ ಸಂತೋಷ ಆಯಿತು ನಿಮ್ಮನ್ನು ನೋಡಿಬಿಟ್ಟು. ಇದೇ ರೀತಿ ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿರ್ಬೇಕು. ಹೆಲ್ತ್ is wealth ಅಂತಾರಲ್ಲ, ನಾವು ಏನೇ ಒಂದು ದುಡ್ಡು ಹಣಕಾಸು ಇಟ್ಕೊಂಡ್ರು ಆರೋಗ್ಯ ಬಹಳ ಮುಖ್ಯ. ಕೆಲವು ಸಲ ಆರೋಗ್ಯ ಕೈ ಕೊಟ್ಬಿಡ್ತದೆ. ನಮ್ಮ ಮಂಜೇಗೌಡರು ಪಾಪ ಅವರು ಹಣಕಾಸು ಚೆನ್ನಾಗೇ ಇದ್ರು, ಅವ್ರಿಗೆ ಇದಕ್ಕಿದ್ದಂಗೆ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬಿಡ್ತು ಅವ್ರಿಗೆ. ಅವರು ಪ್ರತಿದಿನ ನಮಗೆ ಒಳ್ಳೆ ಸಲಹೆ ಕೊಡೋರು, ವ್ಯವಸಾಯದ ಬಗ್ಗೆ ನಮಗೆ ಸಲಹೆ ಹೇಳೋರು. ಆ ಹಿಂದಿನ ದಿವಸ ನನಗೆ ಮೂರು ಸಲ ಫೋನ್ ಮಾಡಿದ್ರು ನನಗೆ ಅವ್ರಿಗೆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಅದೇನು ಪ್ರಯೋಜನ, ಅದೇ ಸೂಚನೆ ಅಂತ ನನಗೆ ಅನಿಸ್ತಾ ಇದೆ. ಮತ್ತೆ ಬೆಳಿಗ್ಗೆನೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳಿದ್ರು. ಐದುವರೆಗೆ ಬಂದಿದೆ ಆ ಮೆಸೇಜು, ಏಳುವರೆಗೆ ಅವರೇ ಇಲ್ಲ. ಅವರು ಏನೇ ಒಂದು ನಾನು ಲೇಟಾಗಿ ಬಂದರೆ ಕೆಲವು ಸಲ ಬೈದು ಜಗಳ ಮಾಡಿರೋರು, ಆದರೆ ಆ ಮನಸ್ಸಲ್ಲಿ ಇಟ್ಕೊತಿರಲಿಲ್ಲ ಅದನ್ನು ಅವರು.
ನಮಸ್ಕಾರ. ಇವತ್ತೆಲ್ಲ ನಮ್ಮ ಮುಸ್ಲಿಂ ಸಮುದಾಯದ ಬಾಂಧವರು ಹಾಸನ ಜಿಲ್ಲಾದ್ಯಂತ ಎಲ್ಲ ಸೇರಿ ಒಂದು ಮನವಿನ ಹಾಸನದ ಎ ಡಿ ಸಿ ಅವರಿಗೆ ತಲುಪಿಸಿದ್ದೀವಿ. ಸಿದ್ದರಾಮಯ್ಯ ಅವರು ಯಾವುದೇ ಒಂದು ನಿರ್ಲಕ್ಷ್ಯ ಮಾಡದೆ ಏನು ಒಂದು ಮುಸ್ಲಿಂ ಸಮುದಾಯಕ್ಕೆ ಬಹಳ ಹಗುರವಾಗಿ ನಮ್ಮ ಶ್ರೀರಂಗಪಟ್ಟಣದ ಶಾಸಕರು ಬಂಡಿ ಸಿದ್ದೇಗೌಡರು ನಡ್ಕೊಂಡಿದ್ದಾರೋ ಇದಕ್ಕೆ ನಾವು ಧಿಕ್ಕರಿಸುತ್ತೀವಿ. ಮತ್ತು ಎರಡು ದಿವಸದಲ್ಲಿ ಅವರು ಕ್ಷಮೆ ಕೇಳದೇ ಇದ್ದಾಗ ನಾವು ರಾಜ್ಯಾದ್ಯಂತ ಹೋರಾಟ, ಇಡೀ ಮುಸ್ಲಿಂ ಸಮುದಾಯ ಒಗ್ಗಟ್ಟಿನಿಂದ ಕೊರಳಿನಿಂದ ಕೂಗನ್ನು ಎಬ್ಬಿಸುತ್ತದೆ ಮತ್ತು ನ್ಯಾಯ ಪಡೆಯುತ್ತದೆ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾವು ಏನು ಮಾಧ್ಯಮಗಳಲ್ಲಿ ನೋಡ್ತಿದ್ದೀವಿ, ನಮ್ಮ ಶ್ರೀರಂಗಪಟ್ಟಣದ ಶಾಸಕರು ಬಂಡಿ ಸಿದ್ದೇಗೌಡರು ಬಹಳ ಹಗುರವಾಗಿ ಮುಸ್ಲಿಂ ಸಮುದಾಯನ ಖಂಡಿಸ್ತಾರೆ ಮತ್ತು ಅಧಿಕಾರಿಗಳಿಗೆ ಹೇಳ್ತಾರೆ ನಿಮಗೆ ಗಲ್ಲಿಗೆರೆದು ಬಿಡ್ತೀನಿ ಅಂತ. ಸಂವಿಧಾನ ಏನು ಅನ್ನೋದು ಇವರಿಗೆ ಘನತೆ ಇಲ್ಲವೇ? ಇವರ ಮನಸ್ಸು ಯಾಕೆ ಕೋಮುವಾದಿ ಮನಸ್ಸಾಗಿದೆ ಅನ್ನೋದು ಇದು ಒಂದು ನಾವು ಯೋಚಿಸಬೇಕಿದೆ. ತೊಂಬತ್ತೈದು ಪರ್ಸೆಂಟ್ ಕರ್ನಾಟಕದ ಮುಸ್ಲಿಮರು ಕಾಂಗ್ರೆಸ್ ಕಾಂಗ್ರೆಸ್ ಅಂತ ತಲೆ ಮೇಲೆ ಇಟ್ಟಿಕೊಂಡು ಕುಣಿಸಿದ್ದಕ್ಕೆ ಇವರು ಕಾಂಗ್ರೆಸ್ ಅವರು ಕೊಡುತ್ತಿರುವ ಮುಸ್ಲಿಂ ಸಮುದಾಯಕ್ಕೆ ಪ್ರತಿಫಲ ಅಂದ್ರೂ ತಪ್ಪಾಗಲ್ಲ. ಇದನ್ನು ತಿಳಿದು ಡಿ ಕೆ ಶಿವಕುಮಾರ್ ಅವರೇ ಆಗಲಿ, ಸಿದ್ದರಾಮಯ್ಯ ಅವರಾಗಲಿ ಇವರಿಂದ ರಾಜೀನಾಮೆ ಕೇಳಬೇಕು. ನಾವು ಈ ವಿಡಿಯೋ ಮುಖಾಂತರ ಇವತ್ತು ಸರ್ಕಾರದಲ್ಲಿ ಕೇಳಿಕೊಳ್ಳುವುದೇನೆಂದರೆ, ತಾವು ಇಂಥವರನ್ನು ಪಕ್ಷದಿಂದ ಮೊದಲು ಸಸ್ಪೆಂಡ್ ಮಾಡಿ. ನಿಮ್ಮ ಪಕ್ಷದಲ್ಲಿರುವ ಅಲ್ಪಸಂಖ್ಯಾತರು ಬಹಳ ಮೌನ ವಹಿಸಿ ಅವರಿಗೆ ಕೇಳುವಷ್ಟೇ ಸಹ ಧೈರ್ಯ ಇಲ್ಲ ಅಂತ ಕಾಣ್ತಿದೆ. ದಯಮಾಡಿ ಇಷ್ಟು ಅವಮಾನ ಮಾಡಬೇಡಿ. ನಾವು ಹೆಂಗಿದ್ದೀವಿ ಅಂದರೆ ಒಕ್ಕಲಿಗರಾಗಲಿ ಮುಸಲ್ಮಾನರಾಗಲಿ ಅಣ್ಣ ತಮ್ಮದಿರಿಗೂ ಹೆಚ್ಚಾಗಿದ್ದೀವಿ. ದಯಮಾಡಿ ಇಂಥ ಭೇದ ಭಾವ ಶಾಸಕರಾಗಿ ನೀವು ಹುಟ್ಟಾಗಬಾರ್ದು ಅಂತ ನಾನು ಈ ವಿಡಿಯೋ ಮುಖಾಂತರ ಕೈ ಮುಗಿದು ವಿನಂತಿಸಿಕೊಳ್ಳುತ್ತೇನೆ. ಕೋಮಾವಾದಿ ಮನಸ್ಸಿನಿಂದ ಹೊರಬಂದು ಜಾತ್ಯತೀತ ಮನಸ್ಸಿನಿಂದ ಸೌಹಾರ್ದತ ಭಾರತ ಅನ್ನುವ ಮನಸ್ಸಿನಿಂದ ಎಲ್ಲರೂ ಒಂದಾಗಿ ಶ್ರಮಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಅಂತ ನನ್ನ ಮಾತು ಮುಗಿಸ್ತೀನಿ. ಬಂಡಿ ಸಿದ್ದೇಗೌಡ್ರೆ, ಮನಸ್ಥಿತಿ ಬದಲಿಸಿ, ಇಲ್ಲ ರಾಜೀನಾಮೆ ಕೊಟ್ಟು ಯಾವುದಾದ್ರ ತಮ್ಮ ಬೇರೆ ಕೆಲಸ ಇದ್ದರೆ ನೋಡಿ. ತಾವು ಸಾರ್ವಜನಿಕ ಕ್ಷೇತ್ರಕ್ಕೆ ಉತ್ತಮ ಆಡಳಿತ ಕೊಡುವುದು ಕಾಣಿಸುತ್ತಿಲ್ಲ. ನಮಸ್ಕಾರಗಳು.